ಬಂದು ಬ್ಯಾಂಗ್ಳೂರ್ ಬೇಸ್ಡ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಸ್ಟಾರ್ಟ್ ಮಾಡಿದ್ದಾರೆ Neend drilled air cool mattress ಅಂತ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಸರ್, ಭಾರತದಲ್ಲೇ ಪ್ರಪ್ರಥಮವಾಗಿ ಮಾಡಿರೋದು India's first ever drilled air cool mattress.
ಹೌದು. ಓಕೆ,
Normal mattress ಈ ಥರ ಇರುತ್ತೆ. ಸೊ ಇದಕ್ಕೆ ಯಾವುದೇ ರೀತಿಯಾದಂಥ ಡ್ರಿಲ್ಡ್ ಏರ್ ಕೂಲ್ ಟೆಕ್ನಾಲಜಿ ಇರೋದಿಲ್ಲ.
ಈ ರೀತಿ ಮ್ಯಾಟ್ರಸ್ಸು.
Neend drilled air cool technology ತಗೊಂಡ್ರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಂಟೈರ್ ಮ್ಯಾಟ್ರೆಸ್ಗೆ ಹೋಲ್ಸ್ ಇರುತ್ತೆ.
ಹಾಂ, ಓಕೆ
ಇದರಿಂದ ಈಗ ನಾರ್ಮಲ್ ಮ್ಯಾಟ್ರೆಸ್ಗೂ ನಮ್ಮದು ಡ್ರಿಲ್ಡ್ ಏರ್ ಕೂಲ್ ಮ್ಯಾಟ್ರೆಸ್ಗೂ ಯಾವ ಥರ ಡಿಫ್ರೆನ್ಸ್ ಇದೆ ಅಂತ ತೋರಿಸ್ಬಿಡ್ತೀನಿ.
ಓಕೆ ಸರ್.
ನೀವಿಲ್ಲಿ ನೋಡ್ತಾ ಇರ್ಬೋದು ಸರ್, ಇದು ಎಕ್ಸಿಸ್ಟಿಂಗ್ ಮ್ಯಾಟ್ರೆಸ್ ಇರೋದು ಇವಾಗ ಒಂದು.
ಅಂದರೆ ಬೇರೆ ನಾರ್ಮಲ್ ಆಗಿ ಮ್ಯಾಟ್ರಸ್ಗಳು ಇರ್ತಾವಲ್ಲ ಅದ್ರದ್ದು,
ಹಾಂ ಹೌದು, ಅದು ಇದು ಬಂದು ನಮ್ಮದು ಡ್ರಿಲ್ಡ್ ಏರ್ ಕೂಲ್ ಟೆಕ್ನಾಲಜಿ. ನೀವು ಹೌದು ನೋಡ್ತಾ ಇರ್ಬೋದು, ಇದು ಸ್ಯಾಂಡ್ವಿಚ್ ಟೈಪಲ್ಲೇ ಇದೆ, ಇದು ಸ್ಯಾಂಡ್ವಿಚ್ ಟೈಪಲ್ಲೇ ಇದೆ.
ಅಂದರೆ ನಿಮ್ಮದು ಹೋಲ್ಸ್ ಆಗಿರೋ ಮ್ಯಾಟ್ರಸ್ದು. ಹೌದು.
ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ನಾರ್ಮಲ್ ಮ್ಯಾಟ್ರೆಸ್ಸು, ಯಾವುದೇ ರೀತಿಯಾದಂತಹ ಗಾಳಿ ಬರ್ತಿಲ್ಲ. ನೋಡಿ ನಮ್ಮದು Neend drilled air cool technology ಯಾವ ಥರ ವರ್ಕ್ ಆಗ್ತಿದೆ ನೋಡಿ. ಪ್ರೈಸ್ ಏನು ಜಾಸ್ತಿ ಇರೋದಿಲ್ಲ.
ಓಕೆ ಓಕೆ.
ನಮ್ಮಲ್ಲಿ ಸ್ಟಾರ್ಟಿಂಗ್ ಪ್ರೈಸು 5400 ಸ್ಟಾರ್ಟ್ ಆಗುತ್ತೆ. ಹೋಲ್ಸ್ ಇದ್ದರೆ ಒಬ್ಬ ಮನುಷ್ಯ ಮಲ್ಕೊಂಡಾಗ ಅದ್ರ ಮೇಲೆ ಹೀಟ್ ಅಷ್ಟು ಅಬ್ಸರ್ವ್ ಆಗೋದಿಲ್ಲ, ಅಷ್ಟು ಈಸಿಯಾಗಿ ಸ್ವೆಟ್ಟಿಂಗ್ ಇಶ್ಯೂಸ್ ಬರೋದಿಲ್ಲ.
ಹಾಂ,
ಈ ಹೋಲ್ಸಿಂದ ಏನಿದೆ ನಮ್ಮ ಬಾಡಿಯಲ್ಲಿ ಹೀಟ್ ಪ್ರೊಡ್ಯೂಸ್ ಆಗೋದೆಲ್ಲನೂ ಫುಲ್ ಎಳ್ಕೊಳ್ಳುತ್ತೆ. ಸೊ ಇದರಿಂದ ಹೀಟು ಹೋದ್ಮೇಲೆ ಬರೀ ಕೂಲ್ ಅಂತ ಇರುತ್ತೆ, ಅದರಿಂದ ಹೀಟ್ ಅಷ್ಟು ಬರೋದಿಲ್ಲ.
ಹೌದು
ಎಂಟೈರ್ ಮ್ಯಾಟ್ರೆಸ್ಗೆ ಹೋಲ್ಸ್ ಮಾಡಿರ್ತೀವಿ. ಒಂದು ಮ್ಯಾಟ್ರೆಸಲ್ಲಿ ಮ್ಯಾಕ್ಸಿಮಮ್ ಅಂತ ಅಂದ್ರೂ 750+ ಹೋಲ್ಸ್ ಬರುತ್ತೆ. ಒಬ್ಬ ಮನುಷ್ಯ ಮ್ಯಾಕ್ಸಿಮಮ್ 8 ಅವರ್ಸ್ ಅಂತ ಸ್ಲೀಪ್ ಮಾಡೇ ಮಾಡ್ತಾನೆ, ಮಲಗ್ತಾರೆ.
ಹೌದು ಸರ್,
ಇವಾಗ ಮಾರ್ನಿಂಗಿಂದ ವರ್ಕ್ ಮಾಡಿ ಫುಲ್ ಟಯರ್ಡ್ ಆಗಿರುತ್ತೆ, ಬೆಸ್ಟ್ ಮ್ಯಾಟ್ರೆಸ್ ಮೇಲೆ ಮಲಗಬೇಕು ನೈಟ್ ಹೊತ್ತು. ಇದು ನೋಡಿ ಸರ್, ಎಷ್ಟು ಸಾಫ್ಟ್ ಇದೆ ಅಂತ ಅಂದರೆ ನೀವು ನೋಡ್ಬೋದು. ಇಲ್ಲಿ ನಾವು ಎಷ್ಟು ಈ ಥರ ಪ್ರೆಸ್ ಮಾಡ್ತೀವೋ ಅಷ್ಟು ಒಳಗಡೆ ಹೋಗುತ್ತೆ, ಪೂರ್ತಿ ಅಷ್ಟು ಒಳಗಡೆ ಹೋಗುತ್ತೆ, ಬೌನ್ಸಿಂಗ್ ಇರುತ್ತೆ.
ಪೂರ್ತಿ ಒಳಗೆ ಹೋಗ್ತಿದೆ. ಓಕೆ
ವಿತಿನ್ ಇನ್ನು ಹೇಳಬೇಕು ಅಂದರೆ 2 ದಿನದಲ್ಲಿ ಡೆಲಿವರಿ ಕೊಡ್ತೀವಿ ಆಲ್ ಓವರ್ ಬ್ಯಾಂಗ್ಳೂರ್.
ಸರ್, ತುಂಬ ಜನ ನಮ್ಮ ವೀಕ್ಷಕರು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಿದ್ರು, ಸರ್ ಒಂದು ಲೋ ಪ್ರೈಸಲ್ಲಿ ಒಂದು ಮ್ಯಾಟ್ರಸ್ ಬಗ್ಗೆ ತಿಳಿಸ್ಕೊಡಿ, ಹಾಗೆ ನಮ್ಮ ಕರ್ನಾಟಕದ ಕಂಪನಿ ಆಗಿರಬೇಕು ಅಂತ ಕೂಡ ತಿಳಿಸ್ಕೊಡ್ತಿದ್ರು. ಅದಕ್ಕಾಗಿ ನಾನು ಸರ್ಚ್ ಮಾಡಿದಾಗ neend mattress ಅಂತ ತುಂಬ ಜನ ವಿಡಿಯೋ ಕೂಡ ಮಾಡಿದರು, ಒಳ್ಳೆ ರಿವ್ಯೂ ಕೂಡ ಇತ್ತು. ನಮ್ಮ ಕರ್ನಾಟಕ ಕಂಪನಿ ಹಾಗೆ ನಮ್ಮ ಕನ್ನಡದವರೇ ಈ ಫ್ಯಾಕ್ಟ್ರಿನ ಶುರು ಮಾಡಿದ್ರಂತ ತುಂಬ ಜನ ಕಮೆಂಟ್ ಮಾಡಿದರು, ಹಾಗೆ ರಿವ್ಯೂ ಕೂಡ ಒಳ್ಳೆ ರಿವ್ಯೂ ಇತ್ತು. ಅದಕ್ಕಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡೋಣ ಅಂತ ಇವತ್ತು ನಿಮ್ಮ ಕಂಪನಿಗೆ ಬಂದಿದ್ದೀನಿ. ಸರ್, ನಿಮ್ಮ ವೀಕ್ಷಕರಿಗೆ ಫಸ್ಟು ನಿಮ್ಮ ಕಂಪನಿ ಬಗ್ಗೆ ತಿಳಿಸ್ಕೊಡಿ ಸರ್.
ಓಕೆ ಸರ್, ಬನ್ನಿ ಸರ್ ತಿಳಿಸ್ಕೊಡ್ತೀನಿ. ನಮ್ಮ ಕಂಪ್ನಿ ಬಂದು Bangalore Peenya 2nd stage, Thigalarapalya main ರೋಡಲ್ಲಿ ಲೊಕೇಟ್ ಆಗಿದೆ ಸರ್. ಇದು ಬಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಬಂದುಬಿಟ್ಟು ಲಕ್ಕೇನಹಳ್ಳಿ ಅಂದರೆ ನೆಲಮಂಗ್ಲದಿಂದ ಒಂದು 20 ಕಿಲೋಮೀಟರ್ ಆಗುತ್ತೆ. ಮೇನ್ ಹೇಳಬೇಕು ಅಂದರೆ ಬ್ಯಾಂಗ್ಳೂರ್ ಬೇಸ್ಡ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ. ನಮ್ಮದು ನೀಂದ್ ಕಂಪ್ನಿಯವರು ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ Neend drilled air cool mattress ಅಂತ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಸರ್, ಭಾರತದಲ್ಲೇ ಪ್ರಪ್ರಥಮವಾಗಿ ಮಾಡಿರೋದು India's first ever drilled air cool mattress.
ಹೌದು. okay,
Drilled air cool technology ನೀವು ಡಿಸ್ಪ್ಲೇಲಿ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳಿ.
ಹೌದು ಸರ್.
ಇದು ಪ್ರಾಕ್ಟಿಕಲ್ ಆಗು ತೋರಿಸ್ತೀನಿ.
ಓಕೆ,
ಎಕ್ಸ್ಪೀರಿಯನ್ಸ್ ಸೆಂಟರ್ ಪೀಣ್ಯದಲ್ಲಿದೆ, ಕಸ್ಟಮರ್ ಬಂದುಬಿಟ್ಟು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಸೊ ಅದು ಪ್ರಾಕ್ಟಿಕಲ್ ಆಗಿ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ ಸರ್.
ಅಂದರೆ ಈಗ ಕಸ್ಟಮರ್ ಯಾರು ಬೈ ಮಾಡ್ತಾರೆ ಮ್ಯಾಟ್ರಸ್ಸು, ಅವರು ಡೈರೆಕ್ಟಾಗಿ ಬಂದು ನಿಮ್ಮ ಸ್ಟೋರಿಗೆ ಎಕ್ಸ್ಪೀರಿಯನ್ಸ್ ಸೆಟ್ಟಿಗೆ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ಯಾವ ಮ್ಯಾಟ್ರಸ್ ಯಾವ್ಯಾವ ರೀತಿ ಇದೆ, ಫೀಲ್ ಇದೆ ಅಂತ ನೋಡಿ ನೆಕ್ಸ್ಟ್ ಕೂಡ ಬೈ ಕೂಡ ಮಾಡ್ಬೋದು.
ಹೌದು
ಫಸ್ಟ್ ಎಕ್ಸ್ಪೀರಿಯನ್ಸ್ ಮಾಡಾದ್ಮೇಲೆ ತಗೊಳ್ಳಿ ಅಂತ ನೀವು ಸಜೆಷನ್ ಮಾಡ್ತೀರಾ.
ಹೌದು ಹೌದು ಹೌದು.
ಓಕೆ
ಎಕ್ಸ್ಪೀರಿಯನ್ಸ್ ಸೆಂಟರಲ್ಲಿ ಎಲ್ಲ ಥರ ಅವೈಲೇಬಲ್ ಇದೆ. ಫುಲ್ ನೇಕೆಡ್ ಮಿನಿಯೇಚರು, ಮ್ಯಾಟ್ರೆಸ್ಸು ಎಲ್ಲ ರೀತಿ ಕೂಡ ಇದೆ. ಅದು ಹೇಗಿದೆ ಅಂತ ಬನ್ನಿ ತೋರಿಸ್ತೀನಿ.
ಸರ್, ನಮ್ಮ ಕರ್ನಾಟಕದಲ್ಲಾಗಿರ್ಬೋದು, ಇಂಡಿಯಾದಲ್ಲಾಗಿರ್ಬೋದು ಬೇಕಾದಷ್ಟು ಮ್ಯಾಟ್ರಸ್ ಕಂಪ್ನಿಗಳಿದ್ದಾವೆ. ಏನಕ್ಕೆ ನಮ್ಮ ವೀಕ್ಷಕರು ನಿಮ್ಮ ಹತ್ರನೇ ಮ್ಯಾಟ್ರಸ್ ತಗೋಬೇಕು? ಹಾಗೆ ನಾರ್ಮಲ್ ಮ್ಯಾಟ್ರಸ್ಸಿಗೂ ನಿಮ್ಮ ಮ್ಯಾಟ್ರಸ್ಗೂ ಡಿಫ್ರೆನ್ಸ್ ಏನು ಬರುತ್ತೆ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಓಕೆ, ತಿಳಿಸ್ಕೊಡ್ತೀನಿ ಸರ್. ನಮ್ಮದು India's first ever drilled air cool mattress.
Okay,
ಇಡೀ ಇಂಡಿಯಾದಲ್ಲೇ ಈ ಟೆಕ್ನಾಲಜಿ ಯಾರೂ ಕೂಡ ಅಳವಡಿಸಿಲ್ಲ. ಸೊ ಎಕ್ಸಿಸ್ಟಿಂಗ್ ಮಾರ್ಕೆಟಿಗಲ್ಲಿ ತುಂಬ ಇದೆ, ಬ್ರೀದಬಲ್ ಇದೆ. ಸೊ ಒಂದೊಂದು ಮ್ಯಾನುಫ್ಯಾಕ್ಚರ್ ಕಂಪ್ನಿಯಲ್ಲಿ ಒಂದೊಂದು ಥರ ಡಿಫ್ರೆಂಟಾಗಿ ಮಾಡಿದ್ದಾರೆ.
ಹೌದು,
ನಮ್ಮದ್ರಲ್ಲಿ ಏನು ಸ್ಪೆಷಲ್ ಅಂತ ಅಂದರೆ ನೋಡಿ, ನಾರ್ಮಲ್ ಮ್ಯಾಟ್ರೆಸ್ ಈ ಥರ ಇರುತ್ತೆ. ಸೊ ಇದಕ್ಕೆ ಯಾವುದೇ ರೀತಿಯಾದಂಥ ಡ್ರಿಲ್ಡ್ ಏರ್ ಕೂಲ್ ಟೆಕ್ನಾಲಜಿ ಇರೋದಿಲ್ಲ.
ಈ ರೀತಿ ಮ್ಯಾಟ್ರಸ್ಸು. ಹೌದು.
ನಮ್ಮದು Neend drilled air cool technology ತೊಗೊಂಡ್ರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಂಟೈರ್ ಮ್ಯಾಟ್ರೆಸ್ಗೆ ಹೋಲ್ಸ್ ಇರುತ್ತೆ.
ಹಾಂ,
ಹಿಂಗೆ
ಏನು ಸರ್ ಈ ಥರ ಓಲ್ ಅಂದರೆ ಏನಂತ ಸರ್?
ಹೋಲ್ಸ್ ಇದ್ದರೆ ಒಬ್ಬ ಮನುಷ್ಯ ಮಲ್ಕೊಂಡಾಗ ಅದ್ರ ಮೇಲೆ ಹೀಟ್ ಅಷ್ಟು ಅಬ್ಸರ್ವ್ ಆಗೋದಿಲ್ಲ, ಅಷ್ಟು ಈಸಿಯಾಗಿ ಸ್ವೆಟ್ಟಿಂಗ್ ಇಶ್ಯೂಸ್ ಬರೋದಿಲ್ಲ.
ಹಾಂ,
ಈ ಹೋಲ್ಸಿಂದ ಏನಿದೆ, ನಮ್ಮ ಬಾಡಿಯಲ್ಲಿ ಹೀಟ್ ಪ್ರೊಡ್ಯೂಸ್ ಆಗೋದೆಲ್ಲನೂ ಫುಲ್ ಎಳ್ಕೊಳ್ಳುತ್ತೆ. ಸೊ ಇದರಿಂದ ಹೀಟು ಹೋದ್ಮೇಲೆ ಬರೀ ಕೂಲ್ ಅಂತ ಇರುತ್ತೆ, ಅದರಿಂದ ಹೀಟ್ ಅಷ್ಟು ಬರೋದಿಲ್ಲ.
ಹೌದು.
Really cool mattress, best breathable mattress ಅಂತ ಹೇಳ್ಬೋದು. ಸೊ ಬರೀ PU ಫೋಮ್ಗೆ ಒಂದಕ್ಕೆ ಅಷ್ಟೇ ಅಲ್ಲ ನಾವು ಹೋಲ್ ಮಾಡಿರೋದು, ಇನ್ಕ್ಲೂಡಿಂಗ್ ಕಾಯರು, ರೀಬೌಂಡೆಡು ಎಲ್ಲದಕ್ಕೂ ಹೋಲ್ ಮಾಡಿರ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು.
ಓ, ಈ ರೀತಿ ಪೂರ್ತಿ ಸೆಟ್ ಟು ಸೆಟ್ ಅದು ಮ್ಯಾಟ್ರಸ್ಸಿಗೆ ಏನು ಯೂಸ್ ಮಾಡ್ತೀರಾ ಪ್ರತಿಯೊಂದರಲ್ಲೂ ಕೂಡ ಓಲ್ ಇರುತ್ತೆ.
ಹೌದು, ಫುಲ್ ಪ್ರತಿಯೊಂದಕ್ಕೂ ಎಂಟೈರ್ ಮ್ಯಾಟ್ರೆಸ್ಗೆ ಹೋಲ್ಸ್ ಮಾಡಿರ್ತೀವಿ ನಾವು. ನೀವು ನೋಡ್ತಾ ಇರ್ಬೋದು, ಫ್ರಂಟಿಂದ ಟಾಪ್ ಟು ಬಾಟಮ್ವರೆಗೂ ಹೋಲ್ಸ್ ಇರುತ್ತೆ.
ಓಕೆ, ಟಾಪ್ ಟು ಬಾಟಮ್ವರೆಗೂ ಏರಿರುತ್ತೆ.
ಹೌದು, 6 ಇಂಚು 8 ಇಂಚ್ ಬರುತ್ತೆ. 8 ಇಂಚ್ಗೆ 8 ಲೇಯರ್ಸ್ ಬರುತ್ತೆ, 8 ಲೇಯರ್ಸ್ಗೂ ಹೋಲ್ಸ್ ಬರುತ್ತೆ.
ಓಕೆ,
ಒಂದು ಮ್ಯಾಟ್ರೆಸಲ್ಲಿ ಮ್ಯಾಕ್ಸಿಮಮ್ ಅಂತ ಅಂದ್ರೂ 750 ಪ್ಲಸ್ ಹೋಲ್ಸ್ ಬರುತ್ತೆ.
750 ಪ್ಲಸ್ಸು.
ಸೊ ಹೋಲ್ಸ್ ಬರುತ್ತೆ. ಇದರಿಂದ ಹೀಟ್ ಅಷ್ಟು ಈಸಿಯಾಗಿ ಆಗೋದಿಲ್ಲ.
ಹೀಟ್ ಯಾವುದೇ ಥರ ಹೀಟ್ ಆಗಲ್ಲ, ಪೂರ್ತಿ ಕೂಲಾಗಿರುತ್ತೆ.
ಹೌದು. ಒಬ್ಬ ಮನುಷ್ಯ ಮ್ಯಾಕ್ಸಿಮಮ್ 8 ಅವರ್ಸ್ ಅಂತ ಸ್ಲೀಪ್ ಮಾಡೇ ಮಾಡ್ತಾನೆ, ಮಲಗ್ತಾರೆ.
ಹೌದು ಸರ್, ಮಾಡೇ ಮಾಡ್ತಾರೆ.
ಸೊ ಅದರಿಂದ ಇವಾಗ ಮಾರ್ನಿಂಗಿಂದ ವರ್ಕ್ ಮಾಡಿ ಫುಲ್ ಟಯರ್ಡ್ ಆಗಿರುತ್ತೆ, ಬೆಸ್ಟ್ ಮ್ಯಾಟ್ರೆಸ್ ಮೇಲೆ ಮಲಗಬೇಕು ನೈಟ್ ಹೊತ್ತು.
ಹೌದು
ಸೊ ಅದಕ್ಕಿಂತ ನಮ್ಮ ನೀಂದು best mattress ಅಂತ ಹೇಳ್ತೀವಿ.
ಸರ್, ನೀವಾಗ ಹೇಳಿದ್ರಿ ಏರ್ ಫ್ಲೋ ಆಗುತ್ತೆ ಅಂತ, ಅದಕ್ಕೇನಾರ ಎಕ್ಸಾಂಪಲ್ ಆಗಿ ಡೆಮೋ ತೋರಿಸ್ತೀರಾ ಸರ್, ಯಾವ ರೀತಿ ಏರ್ ಫ್ಲೋ ಆಗುತ್ತೆ ಅಂತ?
ಹಾಂ, ತೋರಿಸ್ತೀನಿ ಬನ್ನಿ ಸರ್. ನಮ್ಮದು drilled air cool air flow testing machine ಇದೆ.
ಓಕೆ
ಇದರಿಂದ ಈಗ ನಾರ್ಮಲ್ ಮ್ಯಾಟ್ರೆಸ್ಗೂ ನಮ್ಮದು ಡ್ರಿಲ್ಡ್ ಏರ್ ಕೂಲ್ ಮ್ಯಾಟ್ರೆಸ್ಗೂ ಯಾವ ಥರ ಡಿಫ್ರೆನ್ಸ್ ಇದೆ ಅಂತ ತೋರಿಸ್ಬಿಡ್ತೀನಿ.
ಓಕೆ ಸರ್,
ನೀವಿಲ್ಲಿ ನೋಡ್ತಾ ಇರ್ಬೋದು ಸರ್, ಇವದು ಎಕ್ಸಿಸ್ಟಿಂಗ್ ಮ್ಯಾಟ್ರೆಸ್ ಇರೋದು ಇವಾಗ ಒಂದು.
ಅಂದರೆ ಬೇರೆ ನಾರ್ಮಲ್ ಆಗಿ ಮ್ಯಾಟ್ರಸ್ಗಳು ಇರ್ತಾವಲ್ಲ ಅದ್ರದ್ದು,
ಹಾಂ ಹೌದು, ಅದು ಇದು ಬಂದು ನಮ್ಮದು ಡ್ರಿಲ್ಡ್ ಏರ್ ಕೂಲ್ ಟೆಕ್ನಾಲಜಿ. ನೀವು ಹೌದು ನೋಡ್ತಾ ಇರ್ಬೋದು.
ಅಂದರೆ ನಿಮ್ಮದು ಹೋಲ್ಸ್ ಆಗಿರೋ ಮ್ಯಾಟ್ರಸ್ದು.
ಇದು ಸ್ಯಾಂಡ್ವಿಚ್ ಟೈಪಲ್ಲೇ ಇದೆ, ಇದು ಸ್ಯಾಂಡ್ವಿಚ್ ಟೈಪಲ್ಲೇ ಇದೆ.
ಹೌದು
ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇದು ನಾರ್ಮಲ್ ಮ್ಯಾಟ್ರೆಸ್ಸು, ಯಾವುದೇ ರೀತಿಯಾದಂತಹ ಗಾಳಿ ಬರ್ತಿಲ್ಲ
ಹೌದು ಸರ್, ಏನೋ ಥರ ಚೂರು ಗಾಳಿನೂ ಬರ್ತಿಲ್ಲ, ಏನು ಬರ್ತಿಲ್ಲ, ಸುಮ್ಮನೆ ಹಾಗೇ ಇದೆ.
ನೋಡಿ. ನಮ್ಮದು Neend drilled air cool technology ಯಾವ ಥರ ವರ್ಕ್ ಆಗ್ತಿದೆ ನೋಡಿ.
ಅಂದರೆ ಏರು ಫ್ಲೋ ಆಗ್ತಿದೆ.
ಹೌದು
ಓಕೆ, ಈ ರೀತಿ ವರ್ಕ್ ಆದರೆ ತುಂಬ ಕೂಲಾಗಿರುತ್ತೆ, ಯಾವುದೇ ಥರ ಹೀಟ್ ಆಗಲ್ಲ, ಕ್ಲೀನಾಗಿ ಒಳ್ಳೆ ನಿದ್ದೆ ಕೂಡ ಮಾಡ್ಬೋದು.
ಹೌದು, one of the best breathable mattress.
Okay sir.
Sir, ನಮ್ಮಲ್ಲಿ 8 ವೇರಿಯಂಟ್ಸ್ ಮ್ಯಾಟ್ರೆಸ್ ಇದೆ. ಒಂದೊಂದು ಒಂದೊಂದು ಡಿಫ್ರೆನ್ಸ್ ಇದೆ. Latex, memory, PU foam, spring mattress.
ಹಾಂ,
ಅದು ಹೇಗಿದೆ ಅಂತ ಹೇಳ್ತೀನಿ ಬನ್ನಿ ಸರ್.
ಓಕೆ
ಇದು ಬಂದು ನಮ್ಮದು ಮಾಡೆಲ್ ನೇಮ್ ಬಂದ್ಬಿಟ್ಟು ಲಕ್ಸುರಿ ಬಾಂಡ್ ಮೆಮೊರಿ ಅಂತ ಹೇಳ್ತೀವಿ ಇದಕ್ಕೆ.
ಓಕೆ, ಲಕ್ಸುರಿ.
ಇದು ಹೌದು, ಅಲ್ಲಿ ನೇಕೆಡ್ ಮಿನೇಚರ್ ಆವಾಗಲೇ ತೋರಿಸಿದ್ನಲ್ಲ, ಸ್ಯಾಂಡ್ವಿಚ್ ಟೈಪ್ ಬರುತ್ತೆ.
ಹೌದು,
Coir rebonded, coir rebonded, PU foam, ಟಾಪಲ್ಲಿ memory foam ಬರುತ್ತೆ. ಇದು ಟಾಪಲ್ಲಿ 3 ಇಂಚ್ ಅಷ್ಟೇ ಸಾಫ್ಟ್ ಬರುತ್ತೆ, ಇನ್ನು ಮಿಕ್ಕಿದ್ದು ಹಾರ್ಡ್ ಸರ್ಫೇಸ್ ಇರುತ್ತೆ. ಈ ಬ್ಯಾಕ್ ಪೈನ್ ಇರೋರಿಗೆ ಒಂದು ಸ್ವಲ್ಪ ಹಾರ್ಡು ಬೇಡ, ಸಾಫ್ಟು ಬೇಡ, ಸ್ವಲ್ಪ ಲೈಕ್ ಸಾಫ್ಟ್ ಬೇಕು ಅಂತಾರೆ, ಮೀಡಿಯಮ್ ಆಗಿರಬೇಕು ಅಂತ ಹೇಳ್ತಾರೆ.
ಮೀಡಿಯಮ್ ಆಗಿ ಬೇಕು ಅಂತ ಇರ್ತಾರೆ. ಹೌದು,
ಅಂದ್ರಲ್ಲಿ ಬೇಕಿದ್ರೆ ಇದನ್ನು ಬೇಕಿದ್ರೆ ತೊಗೋಬೋದು. ಇದರಲ್ಲಿ ವಿಶೇಷತೆ ಏನಂದರೆ 2 ಇಂಚ್ ಮೆಮೊರಿ ಯೂಸ್ ಮಾಡಿರ್ತೀವಿ ಇದಕ್ಕೆ.
2 ಇಂಚ್ ಮೆಮೊರಿ.
1 ಇಂಚ್ ಹಂಗೆ ಪ್ಲೈನಾಗಿ ಈ ಥರ ಹೋಲ್ಸ್ ಮಾಡಿ ಹಾಕಿರ್ತೀವಿ, ಇನ್ನೊಂದು ಇಂಚು ಫ್ಯಾಬ್ರಿಕ್ ಜೊತೆಗೇ ಕ್ವಿಲ್ಟಿಂಗ್ ಮಾಡಿ ಹಾಕಿರ್ತೀವಿ.
ಓಕೆ ಓಕೆ,
ಸೊ ಇದರಿಂದ ನಿಮ್ಗೆ ವಫಿಂಗ್ ಜಾಸ್ತಿ ಬರುತ್ತೆ, ಲಕ್ಸುರಿ ಫೀಲ್ ಕೊಡುತ್ತೆ.
ಹೌದು.
ಆರ್ಥೋಪೆಡಿಕಲ್ಲಿ ಸಾಫ್ಟಲ್ಲಿ ಚೆನ್ನಾಗಿ ಬರುತ್ತೆ ಸರ್ ಇದು.
ಓಕೆ
ಸೈಡಲ್ಲೂ ಕೂಡ ಬ್ರೀದಬಲ್ ಫ್ಯಾಬ್ರಿಕ್ ಹಾಕಿರ್ತೀವಿ.
ಓಕೆ
ಇದು ಕೂಡ ಬ್ರೀದಬಲ್ ಫ್ಯಾಬ್ರಿಕ್ ಅಂತಲೇ ಹೇಳ್ತೀವಿ ಇದಕ್ಕೆ.
ಓಕೆ ಸರ್, ಇದೆಲ್ಲ ಏನೇನೋ ಸೈಜಲ್ಲೆಲ್ಲ ಸಿಗುತ್ತೆ ಸರ್?
ಸರ್, ಎಲ್ಲ ಆಲ್ ಸೈಜಸ್ ಸಿಗುತ್ತೆ ಸರ್. ಕಸ್ಟಮೈಸ್ ಸೈಜ್ ಸಿಗುತ್ತೆ. ಕಸ್ಟಮರ್ಗೆ ಯಾವ ಸೈಜ್ ರಿಕ್ವೈರ್ಡ್ ಇರುತ್ತೆ ಆ ಸೈಜಿಗೆ ನಾವು ಮಾಡಿಕೊಡ್ತೀವಿ.
ಹಾಂ, ಅಂದರೆ ಎಕ್ಸಾಂಪಲ್ ಅವ್ರ ಕಾಟ್ ಏನು ಸೈಜ್ ಇದೆ, ಅವ್ರು ಬಂದ್ಬಿಟ್ಟು ಆ ಸೈಜ್ ಕೊಟ್ಟರೆ ಆ ಸೈಜಿಗೆ ಕೂಡ ನೀವು ರೆಡಿ ಮಾಡಿ ಕೂಡ ಕೊಡ್ತೀರಾ?
ಆ ಸೈಜಿಗೂ ಕೂಡ ರೆಡಿ ಮಾಡಿಕೊಡ್ತೀವಿ ಸರ್, ಯಾವುದೇ ಸೈಜ್ ಇದ್ರೂ.
Okay,
within ಇನ್ನು ಹೇಳಬೇಕು ಅಂದರೆ 2 ದಿನದಲ್ಲಿ ಡೆಲಿವರಿ ಕೊಡ್ತೀವಿ all over Bangalore.
all over Bangalore within 2 ಡೇಸಲ್ಲೇ ಕೊಟ್ಬಿಡ್ತೀರಾ?
ಹೌದು, 2 ಅವರ್ ಬೆಂಗಳೂರು, 2 ಡೇಸಲ್ಲೇ ಡೆಲಿವರಿ ಕೊಡ್ತೀವಿ. ಯಾಕೆಂದರೆ ಬ್ಯಾಂಗ್ಳೂರ್ ಮ್ಯಾನುಫ್ಯಾಕ್ಚರ್ ಕಂಪ್ನಿ ಅಲ್ಲ, customer requirement.
ಓಕೆ, ಹಾಂ
In case customer ಏನಾದ್ರು ಎಮರ್ಜೆನ್ಸಿ ಇವತ್ತೇ ಬೇಕು ಅಂದರೆ ಒಂದಿನದಲ್ಲಿ ಕೂಡ ರೆಡಿ ಮಾಡಿಕೊಡ್ತೀವಿ
ಸರ್, ಅದೇ ಬೆಂಗಳೂರು ಬಿಟ್ಟು ನಮ್ಮ ಕರ್ನಾಟಕದೊಳಗಾದರೆ ಎಷ್ಟು ದಿನಕ್ಕೆಲ್ಲ ಡೆಲಿವರಿ ಹೋಗ್ಬಿಡುತ್ತೆ ಸರ್?
ಸರ್. ಕರ್ನಾಟಕದಲ್ಲಿ ಅಂತಂದರೆ ಟ್ರಾನ್ಸ್ಪೋರ್ಟಿಗೆ ಹಾಕ್ಕೊಡ್ತೀವಿ. ಸೊ ಒಂದು ಟ್ರಾನ್ಸ್ಪೋರ್ಟಲ್ಲಿ ಹಾಕಿದರೆ ಒಂದು 3 to 4 days ಆಗುತ್ತೆ.
ಹಾಂ, ಓಕೆ ಸರ್, ನಮ್ಮ ವೀಕ್ಷಕರಿಗಾದರೆ ಬೇರೆ ಮ್ಯಾಟ್ರಸ್ ಬಗ್ಗೆನೂ ತಿಳಿಸ್ಕೊಡಿ ಸರ್.
ಬನ್ನಿ, ಇದು ಇನ್ನೊಂದು ನ್ಯಾಚುರಲ್ ಲೇಟೆಕ್ಸ್ ಅಂತ ಹೇಳಿ.
ಓಕೆ,
ಇದು ಬಂದು ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ, ಸೇಮ್ ಕನ್ಸ್ಟ್ರಕ್ಷನ್ನೇ ಇರುತ್ತೆ.
ಹಾಂ,
ಟಾಪಲ್ಲಿ 1 ಇಂಚ್ ಲೇಟೆಕ್ಸ್ ಹಾಕಿರ್ತೀವಿ. ಈ ಲೇಟೆಕ್ಸ್ ಬಂದುಬಿಟ್ಟು ಪ್ಯೂರ್ ನ್ಯಾಚುರಲ್ ಲೇಟೆಕ್ಸು.
ಓಕೆ
ಇದರಿಂದ ಇನ್ನೂ ಕೂಲ್ ಮಾಡುತ್ತೆ ಇದು.
ಓಕೆ, ಹಾಂ, ಓಕೆ
ನ್ಯಾಚುರಲ್ ಅಂತಂದರೆ ರಬ್ಬರ್ ಮರ ಬರುತ್ತಲ್ಲ, ಅದರಿಂದ ಹಾಲು ತೆಗೆದು ಮಾಡಿರ್ತೀವಿ. ಯಾವುದೇ ಕೆಮಿಕಲ್ ಬೇಸ್ಡ್ ಪ್ರಾಡಕ್ಟ್ ಅಲ್ಲ ಇದು. ಟಾಪಲ್ಲಿ ನಿಟ್ಟೆಡ್ ಫ್ಯಾಬ್ರಿಕ್ ಬರುತ್ತೆ, ಇದಕ್ಕೂ ಕೂಡ ಬ್ರೀದಬಲ್ ಫ್ಯಾಬ್ರಿಕ್ ಬರುತ್ತೆ. ಕಾಂಪಿಟೇಟ್ ಪ್ರೈಸೇ ಕೊಡ್ತೀವಿ, ಪ್ರೈಸ್ ಏನು ಜಾಸ್ತಿ ಇರೋದಿಲ್ಲ.
ಓಕೆ ಓಕೆ,
ನಮ್ಮಲ್ಲಿ ಸ್ಟಾರ್ಟಿಂಗ್ ಪ್ರೈಸು 5400 ಸ್ಟಾರ್ಟ್ ಆಗುತ್ತೆ.
5400ರಿಂದ ಸ್ಟಾರ್ಟ್ ಆಗುತ್ತೆ.
ಅಪ್ ಟು 40-50 ತೌಸಂಡ್ವರೆಗೂ ಮ್ಯಾಟ್ರೆಸ್ ಇದೆ.
40 to 50K ಗಂಟ ಮ್ಯಾಟ್ರಸ್ಗಳು ಸಿಗುತ್ತೆ ನಿಮ್ಮಲ್ಲಿ.
ಹೌದು ಹೌದು. ಇದು ಲೇಟೆಕ್ಸಲ್ಲಿ ಇನ್ನೊಂದೇನು ಅಂತ ಅಂದರೆ ಇದಕ್ಕೆ ಫ್ಯಾಬ್ರಿಕ್ ಕೂಡ ನ್ಯಾಚುರಲ್, ಅಂದರೆ ಬಾಂಬೋ ಫ್ಯಾಬ್ರಿಕ್ಕು, ಬಾಂಬೋ ಬಿದ್ರಿಂದ ಬರುತ್ತಲ್ಲ, ಅದರಿಂದ ಬಾಂಬೋ ಫ್ಯಾಬ್ರಿಕ್ ಅಂತ.
ಹೌದು,
ಇದು ಕೂಡ ಬ್ರೀದಬಲ್ ಫ್ಯಾಬ್ರಿಕ್ಕೇ. ಇಲ್ಲಿ ಕಾಣಿಸ್ತಾ ಇರ್ಬೋದು ನೋಡಿ ನಿಮಗೆ.
ಓಕೆ, ಹೌದೌದು,
ಸರ್, ನೆಕ್ಸ್ಟು ಆರ್ಥೋ ಕಂಫರ್ಟ್ ಅಂತ ಹೇಳಿ.
Ortho comfort.
ಹೌದು, ಇದು ಒಂದು ಸ್ವಲ್ಪ ಪ್ರೈಸಲ್ಲೂ ಕಮ್ಮಿ ಬರುತ್ತೆ.
Okay okay
One of the best mattress. ಇದು 5 ಇಂಚು 6 ಇಂಚು ಸಿಗುತ್ತೆ.
okay
ಇದರಲ್ಲೂ ಕಾಯರು ರಿಬೌಂಡೆಡ್ಡು PU foam ಹಾಕಿರ್ತೀವಿ. ಫುಲ್ entire ಮ್ಯಾಟ್ರೆಸ್ಗೆ ಹೋಲ್ಸಿರುತ್ತೆ ಇದರಲ್ಲೂ ಕೂಡ.
okay ಓಕೆ, ಹಾಂ,
ಈ back pain support, aged person ಹೋದವ್ರಿಗೆ ಸ್ವಲ್ಪ ಬ್ಯಾಕ್ ಪೈನ್ ಪ್ರಾಬ್ಲಮ್ ಇರುತ್ತೆ, ಅಂಥವ್ರು ಆರಾಮಾಗಿ ಯೂಸ್ ಮಾಡ್ಬೋದು ಸರ್ ಇದನ್ನು.
ಹೌದು ಹೌದು,
ಯಾವ ಪ್ರಾಬ್ಲಮ್ಮು ಇರೋದಿಲ್ಲ.
ಓಕೆ,
ಸ್ಪೈನಲ್ ಪ್ರಾಬ್ಲಮ್ ಇರೋರಿಗೆ ಯೂಸ್ ಮಾಡಿದರೆ ಚೆನ್ನಾಗಿ ವರ್ಕ್ ಆಗುತ್ತೆ.
ಹಾಂ, okay sir. Next sir, spring mattress.
Next spring mattress ಕೂಡ ಇದೆ ಸರ್. ಹೌದು, ನೀವಿಲ್ಲಿ ನೋಡ್ತಾ ಇರ್ಬೋದು.
Okay okay,
ಇಲ್ಲಿ ಕೆಳಗಡೆ ಬೇಸಲ್ಲಿ ಈ ಥರ ರೀಬೌಂಡೆಡ್ ಯಾರೂ ಯಾವ ಇಂಡಸ್ಟ್ರಿಯಲ್ಲೂ ಕೊಡೋದಿಲ್ಲ. ಪಾಕೆಟ್ ಸ್ಪ್ರಿಂಗ್ ಮ್ಯಾಟ್ರೆಸ್ಗೆ ರೀಬೌಂಡೆಡ್ ಯಾರೂ ಕೊಡೋದಿಲ್ಲ.
ಹೌದು,
ನಾವು ಬೇಸಲ್ಲಿ ಚೆನ್ನಾಗಿರಲಿ, ಮ್ಯಾಟ್ರೆಸ್ ಜಾಸ್ತಿ ದಿನ ಬಾಳಿಕೆ ಬರಲಿ ಅನ್ನೋದು ಒಂದು ಕಾರಣದಿಂದ ಕೊಟ್ಟಿದ್ದೀವಿ. ಸ್ಪ್ರಿಂಗ್ ಬರುತ್ತೆ, ಟಾಪಲ್ಲಿ PU foam, memory foam ಬರುತ್ತೆ. ಇದಕ್ಕೂ ಕೂಡ 2 ಇಂಚ್ ಮೆಮೊರಿ ಹಾಕ್ಕೊಡ್ತೀವಿ. 1 ಇಂಚ್ ಪ್ಲೈನ್ ಶೀಟ್ ಬರುತ್ತೆ, ಹೋಲ್ಸ್ ಮಾಡಿರೋದು.
ಓಕೆ
ಇನ್ನೊಂದು ಇಂಚು ಫ್ಯಾಬ್ರಿಕ್ ಜೊತೆನೇ ಕ್ವಿಲ್ಟ್ ಮಾಡಿರ್ತೀವಿ.
ಓಕೆ ಹ್ಞೂ
ಟಾಪಲ್ಲಿ ನಿಟ್ಟೆಡ್ ಫ್ಯಾಬ್ರಿಕ್ ಬರುತ್ತೆ, ಸೈಡಲ್ಲೂ ಕೂಡ ಬ್ರಿದಬಲ್ ಫ್ಯಾಬ್ರಿಕ್ ಬರುತ್ತೆ.
ಹ್ಞೂ
ಚೆನ್ನಾಗಿ ಬೌನ್ಸಿಂಗ್ ಬರುತ್ತೆ ಸರ್. ಇದು ಯಾವ ಥರ ವರ್ಕ್ ಆಗುತ್ತೆ ಅಂತ, ಎಷ್ಟು ಸಾಫ್ಟ್ ಇರುತ್ತೆ ಅಂತ ತೋರಿಸ್ತೀನಿ. ಇದು ನೋಡಿ ಸರ್, ಎಷ್ಟು ಸಾಫ್ಟ್ ಇದೆ ಅಂತ ಅಂದರೆ ನೀವು ನೋಡ್ಬೋದು. ಇಲ್ಲಿ ನಾವು ಎಷ್ಟು ಈ ಥರ ಪ್ರೆಸ್ ಮಾಡ್ತೀವೋ ಅಷ್ಟು ಒಳಗಡೆ ಹೋಗುತ್ತೆ,
ಪೂರ್ತಿ ಪ್ರೆಸ್ ಮಾಡೋರು ಪೂರ್ತಿ ಒಳಗೆ ಹೋಗ್ತಿದೆ.
ಪೂರ್ತಿ ಅಷ್ಟು ಒಳಗಡೆ ಹೋಗುತ್ತೆ, ಬೌನ್ಸಿಂಗ್ ಇರುತ್ತೆ. ಈ ಯಂಗ್ ಏಜ್ ಅವ್ರಿಗೆಲ್ಲ ಚೆನ್ನಾಗಿ ಇಷ್ಟ ಆಗಿ ಲೈಕ್ ಆಗುತ್ತೆ ಸರ್.
ಓಕೆ.
ಈ ಚಿಕ್ಕ ಮಕ್ಕಳಿಗೆ, ಯಂಗ್ ಏಜ್ ಇರೋರಿಗೆ ಎಲ್ಲ.
ಹ್ಞೂ
ಸೊ ಫುಲ್ ನೋಡಿ ಈ ಥರ ಯಾವ ಥರ ಬೌನ್ಸ್ ಆಗುತ್ತೆ ಅಂತ ನೀವು ನೋಡ್ತಾ ಇರ್ಬೋದು ಇಲ್ಲಿ.
ತುಂಬ ಸ್ಮೂತ್ ಇದೆ ಸರ್.
ಹೌದು, ಟಾಪಲ್ಲಿ 2 ಇಂಚ್ ಮೆಮೊರಿ ಕೊಡೋದ್ರಿಂದ ಕುಷನಿಂಗು ಜಾಸ್ತಿ ಬರುತ್ತೆ.
ಹಾಂ. Okay.
High quality pocket spring use ಮಾಡೋದ್ರಿಂದ ಬೌನ್ಸಿಂಗು ಚೆನ್ನಾಗಿರುತ್ತೆ, ಒಂಥರ ಲಕ್ಸುರಿ ಫೀಲ್ ಕೊಡುತ್ತೆ ಸರ್.
ಹ್ಞೂ ಓಕೆ ಸರ್, ಒಂದು ಮ್ಯಾಟ್ರಸ್ಸು ಏನು ವರ್ಷಗಂಟ ನಾವು ಯೂಸ್ ಮಾಡ್ಬೋದು ಸರ್? ಎಷ್ಟು ವರ್ಷ ಗಂಟ?
ಸರ್ ನಾವು ಇದನ್ನು 8ರಿಂದ 10 ಇಯರ್ಸ್ ವಾರೆಂಟಿ ಕೊಡ್ತೀವಿ ಸರ್. ಒಂದು 15 ಇಯರ್ಸ್ ಬಾಳಿಕೆ ಬರುತ್ತೆ ಸರ್, ಕಣ್ಣು ಮುಚ್ಕೊಂಡು ಬರುತ್ತೆ.
ಒಂದು 15 ವರ್ಷ ಬಾಳಿಕೆ ಬರುತ್ತೆ. ನೀವು 8ರಿಂದ 10 ವರ್ಷ ಗಂಟ ವಾರೆಂಟಿ ಕೊಡ್ತೀರ.
10 ವರ್ಷ ವಾರೆಂಟಿ ಕೊಡ್ತೀವಿ sir.
Next sir,
Next ortho memory ಅಂತ ಇದೆ. ಇದು ಡಿಫ್ರೆಂಟ್ ಮಾಡೆಲ್ ಬರುತ್ತೆ ಸರ್. ಇದಕ್ಕೆ ಏನಂದರೆ zipped cover type, mattress open ಮಾಡ್ಬೋದು ಮತ್ತು ಕ್ಲೋಸ್ ಮಾಡ್ಬೋದು.
difference ಮಾಡಲು. okay,
ಇಲ್ಲಿ ಬನ್ನಿ ಸರ್ ತೋರಿಸ್ತೀನಿ.
ಅಂದರೆ ಜಿಪ್ಪಲ್ಲಿ ಓಪನ್ ಮಾಡ್ಕೊಂಡು ವಾಶ್ ಮಾಡ್ಬೋದಾ ಸರ್?
ಇಲ್ಲ, ವಾಷಬಲ್ ಬರಲ್ಲ ಇದು, ಬಟ್ ಕ್ಲಾತ್ ಓಪನ್ ಇರುತ್ತೆ, ಒಳಗಡೆ ಯಾವ ಮೆಟೀರಿಯಲ್ ಹಾಕ್ತೀವಿ ಅಂತ ಬೇಕಿದ್ರೆ ಕಸ್ಟಮರ್ ನೋಡ್ಬೋದು.
ವಾಷಬಲ್ ಬರಲ್ಲ, ಅಂದರೆ ಡೈರೆಕ್ಟಾಗಿ ಕೂಡ ನೋಡ್ಬೋದು.
ಹೌದು, ಡೈರೆಕ್ಟಾಗಿ ಕೂಡ ನೋಡ್ಬೋದು. ಇದರಲ್ಲಿ ಆ ಥರ ಆಪ್ಷನ್ ಬರುತ್ತೆ.
ಓಕೆ
ಇಲ್ಲಿ ನೋಡಿ ಬೇಕಿದ್ರೆ ಹೋಲ್ಸ್ ಯಾವ ಥರ ಕಾಣಿಸ್ತಿದೆ ನೋಡಿ.
Okay,
Drilled air cool technology, full entire ಮ್ಯಾಟ್ರೆಸ್ಗೆ holes ಇರುತ್ತೆ.
ಅಂದರೆ ವಾಷಬಲ್ ಬರಲ್ಲ, ಬೇಕಾದ್ರೆ ಓಪನ್ ಮಾಡಿ ಕೂಡ ನಾವು ಯಾವ ಮ್ಯಾಟ್ರಸ್ ನೀವು ಯೂಸ್ ಮಾಡಿದಿರ ಅಂತ ಕೂಡ ನೋಡ್ಬೋದು.
ಓಪನ್ ಮಾಡ್ಕೋಬೋದು. ಹೌದು sir,
okay sir, in case ಏನಾದ್ರು ಕೊಳೆ ಆದರೆ ವಾಶ್ ಮಾಡೋಕ್ಕಾಗಲ್ವ ಇದರಲ್ಲಿ?
ವಾಶ್ ಮಾಡ್ಬೋದು, ಬಟ್ ಫ್ಯಾಬ್ರಿಕ್ ಸ್ವಲ್ಪ ರಿಂಕಲ್ಸ್ ಬರುತ್ತೆ ಅನ್ಸುತ್ತೆ.
ಕಾರಣಕ್ಕಾಗಿ ವಾಷಬಲ್ ಬೇಡ ಅಂತ ನೀವು ಸಜೆಷನ್ ಮಾಡ್ತೀರಾ.
ವಾಷಬಲ್ ಬರೋದಿಲ್ಲ. ಹೌದು, ಸಜೆಷನ್ ಮಾಡ್ತೀವಿ.
Okay sir, next sir.
Next ಇದರಲ್ಲೇ ನ್ಯಾಚುರಲ್ ಲೇಟೆಕ್ಸ್ ಅಂತ ಹೇಳ್ತೀವಿ ಸರ್. ಇದಕ್ಕೂ ಕೂಡ ಟಾಪಲ್ಲಿ ನ್ಯಾಚುರಲ್ ಲೇಟೆಕ್ಸ್ ಅಂದರೆ ಆವಾಗಲೇ ಹೇಳಿದ್ನಲ್ಲ, ರಬ್ಬರ್ದು ಮರದ ಹಾಲು ಬರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ಈ ಮ್ಯಾಟ್ರೆಸ್ ಮಾಡಿದ್ದೀವಿ.
Okay, ಹೌದು, ಹಾಂ,
ನ್ಯಾಚುರಲ್ ಲೇಟೆಕ್ಸ್ ಅಂತ ಹೇಳ್ತೀವಿ.
ಓಕೆ
ಇದನ್ನು ಕೂಡ ನೀವು ನೋಡ್ಬೋದು ಸರ್, ಯಾವ ಥರ ಕನ್ಸ್ಟ್ರಕ್ಷನ್ ಬರುತ್ತೆ ಅಂತ.
ಓಕೆ, ಪೂರ್ತಿ ಹೋಲಲ್ಸು.
ಹೌದು, ಇದು ಲೇಟೆಕ್ಸಲ್ಲೇ ಪಿನ್ಕೋ ರೋಲ್ ಅಂತ ಅವರೇ ಮಾಡಿಕೊಟ್ಟಿರ್ತಾರೆ. ನಾವು extra PU ಫೋಮ್ಗೆ ಎಕ್ಸ್ಟ್ರಾ ಹೋಲ್ಸ್ ಮಾಡಿರ್ತೀವಿ.
Okay,
ನೀವು ಇಲ್ಲಿ ಬಾಟಮಲ್ಲಿ ನೋಡ್ಬೋದು, ಇಲ್ಲಿ ಎಂಟೈರ್ ಮ್ಯಾಟ್ರೆಸ್ಗೆ ಹೋಲ್ಸ್ ಬರುತ್ತೆ. ಇದು ಕೂಡ ಬಾಂಬೋ ಫ್ಯಾಬ್ರಿಕಿಂದ ಮಾಡಿರ್ತೀವಿ. best Breathable mattress ಅಂತ ಹೇಳ್ಬೋದು sir.
bamboo fabric. Next sir, fine.
ಇನ್ನೊಂದು ಬರೀ PU ಫೋಮ್ದು ಒಂದಿದೆ ಸರ್, ಅದನ್ನು ತೋರಿಸಿ.
PF foam.
ಈ PU ಫೋಮ್ದು ಜಿಪ್ಪುಡ್ ಕವರ್ ಟೈಪ್ ಇದೆ ಸರ್, ಇಲ್ಲಿ ನೋಡ್ತಾ ಇರ್ಬೋದು.
ಓಕೆ okay, ಪೂರ್ತಿ ಹೋಲ್ಸಿರುತ್ತೆ ಸರ್.
ಇದು ಕೂಡ ಹೋಲ್ಸ್ ಇರುತ್ತೆ ಸರ್ ಫುಲ್. ಹೌದು,
ಈಗ ನಮ್ಮ ವೀಕ್ಷಕರು ಆಲ್ರೆಡಿ ಈಗ ಎಕ್ಸಾಂಪಲ್ ಈಗ ನಿಮ್ಮ ಮ್ಯಾಟ್ರಸ್ ನೋಡ್ತಿದ್ರೆ ಆಲ್ರೆಡಿ ಅವರು ಪರ್ಚೇಸೇ ಮಾಡಿಬಿಟ್ಟಿರ್ತಾರೆ.
ಓಕೆ.
ಓಕೆನಾ? ಈಗ ನಮಗೂ ಈ ಮ್ಯಾಟ್ರಸ್ ಬೇಕು, ನಮಗೂ ತುಂಬ ಇಷ್ಟ ಆಯಿತು ಅನ್ನೋರಿಗೆ ಯಾವ ರೀತಿ ನಿಮ್ಮ ಕಡೆಯಿಂದ ಎಕ್ಸ್ಟ್ರಾ ಏನಾರು ಅದಕ್ಕೆ ಏನಾರು ಸಪ್ರೇಟಾಗಿ ಮ್ಯಾಟ್ರಸ್ ಏನಾರು ಮಾಡಿದ್ದೀರಾ ಸರ್ ಅದಕ್ಕೆ ಅಂತ?
ಹೌದು ಸರ್, ಅದಕ್ಕೂ ಕೂಡ ಇದೆ.
ಅದಕ್ಕೆ
ಇವಾಗ ಆಲ್ರೆಡಿ ತೊಗೊಂಡಿರ್ತಾರೆ, ಇದು ನೋಡ್ಬಿಟ್ಟು ನನಗೂ ಇದು ತೊಗೊಬೇಕು ಅಂತ ಒಬ್ರಿಗೆ ಲೈಕ್ ಆಗುತ್ತೆ.
ಹೌದು
ಸೊ ಆ ಟೈಮಲ್ಲಿ ಟಾಪರ್ ಅಂತ ಇದೆ ಸರ್ ನಮ್ಮ ಹತ್ರ.
ಹೌದು. ಓಕೆ, ಟಾಪರ್ ಅಂದರೆ ಏನು ಸರ್?
ಸರ್ ಟಾಪರ್ ಅಂದರೆ ಇದು 2 ಇಂಚ್ ಥಿಕ್ನೆಸ್ ಬರುತ್ತೆ.
ಹಾಂ.
ಇವಾಗ ಎಕ್ಸಿಸ್ಟಿಂಗ್ ಬೆಡ್ ಏನಿದೆ, ಇವಾಗ ಲೈಕ್ ಹೊಸ್ದಾಗಿ ತೊಗೊಂಡಿರ್ತಾರೆ, ಇಲ್ಲ ಹಳೆ ಬೆಡ್ಡು ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ, ಬಟ್ ಅದನ್ನು ರೀಪ್ಲೇಸ್ಮೆಂಟ್ ಮಾಡೋಕ್ಕೆ ಇಷ್ಟ ಇರೋದಿಲ್ಲ.
ಹಾಂ, ಹೌದು ಹೌದು sir.
ಅದ್ರ ಮೇಲೆ ಈ ಟಾಪರ್ ತೊಗೊಂಡು ಹಾಕೊಬೋದು ಸರ್.
Okay
ಇದು ಕೂಡ ನಾವು ಡ್ರಿಲ್ಡ್ ಏರ್ ಕೂಲ್ ಟೆಕ್ನಾಲಜಿಲಿ ಮಾಡಿದ್ದೀವಿ.
okay okay.
2 inch thickness ಬರುತ್ತೆ. ಇದರಲ್ಲಿ 2 ವೇರಿಯಂಟ್ಸ್ ಇದೆ ಸರ್.
2 ವೇರಿಯಂಟ್ಸ್ ಕೂಡ ಇದೆ.
ಹೌದು, ಒಂದು ಲೇಟೆಕ್ಸ್ದಿದೆ, ಇನ್ನೊಂದು ಮೆಮೊರಿ ಫೋಮ್ದಿದೆ.
ಓಕೆ ಸರ್, ಇದೇನಾರ ಕಸ್ಟಮೈಸ್ ಏನಾರ ಮಾಡಿಕೊಡ್ತೀರಾ ಸರ್?
ಇದರಲ್ಲೂ ಕೂಡ ಇದನ್ನು ಕೂಡ ಯಾವ ಸೈಜಿಗೆ ಬೇಕಾದ್ರೂ ಮಾಡಿಕೊಡ್ತೀವಿ ಸರ್.
ಇದು ಕೂಡ ನೀವು ಕಸ್ಟಮೈಸ್ ಅವ್ರ ಬೆಡ್ ಏನಿದೆ, ಮ್ಯಾಟ್ರಸ್ ಏನಿದೆ ಅದು ಕೂಡ ಕಸ್ಟಮೈಸ್ ಕೂಡ ಮಾಡಿಕೊಡ್ತೀರಾ?
ನೋಡಿ, ಇದಕ್ಕೂ ಕೂಡ ತೊರೋಲಿ ಹೋಲ್ಸ್ ಇದೆ. ಎಂಟೈರ್ ಟಾಪರ್ಗೆ ಹೋಲ್ಸ್ ಬರುತ್ತೆ ನೋಡಿ ಸರ್.
ಓಕೆ, ಎಂಟೈರ್ ಪೂರ್ತಿ ಹೋಲ್ ಇದೆ ಸರ್, ಎಂಟೈರ್ ಪೂರ್ತಿ ಮ್ಯಾಟ್ರಸ್.
ಹೌದು, ಇದರಲ್ಲಿ 1 inch PU foam, 1 inch memory ಬರುತ್ತೆ.
ಓಕೆ
ಇನ್ನೊಂದಕ್ಕೆ 1 inch latex, 1 inch PU foam ಬರುತ್ತೆ. ಎರಡು ಥರ ಆಪ್ಷನ್ ಇದೆ.
ಓಕೆ
ಲೇಟೆಕ್ಸ್ ಬೇಕು ಅಂದ್ರೆ latex option, memory foam ಅಂದರೆ ಮೆಮೊರಿ ಫೋಮ್ ಆಪ್ಷನ್.
okay,
ಇದರಲ್ಲೂ ಎರಡು ಥರ ವೇರಿಯಂಟ್ಸ್ ಇದೆ ಸರ್.
ಎರಡು ಥರ ವೇರಿಯಂಟ್ಸ್ಗಳು ಸಿಗುತ್ತೆ ಇದರಲ್ಲೂ ಕೂಡ.
ಹೌದು ಸರ್, ನಮ್ಮಲ್ಲಿ ಮ್ಯಾಟ್ರೆಸ್ಸು ಟಾಪರ್ ಆಯಿತು.
ಹಾಂ,
ಪಿಲ್ಲೋನು ಕೂಡ ಡ್ರಿಲ್ಡ್ ಏರ್ ಕೂಲ್ ಟೆಕ್ನಾಲಜಿಲಿ ಮಾಡಿರ್ತೀವಿ. ಸೊ ಪಿಲ್ಲೋಗೂ ಕೂಡ ಎಂಟೈರ್ ಪಿಲ್ಲೋಗೆ ಹೋಲ್ಸ್ ಇರುತ್ತೆ.
ಓಕೆ ಓಕೆ, ಪಿಲ್ಲೋಗೂ ಕೂಡ ಹೋಲ್ಸ್ ಇರುತ್ತೆ ನಿಮ್ಮದ್ರಲ್ಲಿ.
ಹೌದು, ಮೋಲ್ಡೆಡ್ ಫೋಮಲ್ಲಿ ಮಾಡಿಕೊಡ್ತೀವಿ ಪಿಲ್ಲೋ.
ಹಾಂ
ನಿಮಗೆ ನೆಕ್ ಹತ್ರ ಸ್ವೆಟ್ಟಿಂಗ್ ಇಶ್ಯೂಸ್ ಕೂಡ ಬರೋದಿಲ್ಲ.
ಹಾಂ,
ತುಂಬ ಬೆಸ್ಟ್ ಬ್ರೀದಬಲ್ ಪಿಲ್ಲೋ ಅಂತಲೇ ಹೇಳ್ಬೋದು ಸರ್.
Okay sir. Sir, ಈಗ ನಮ್ಮ ವ್ಯೂವರ್ಸ್ ಆಗಿರ್ಬೋದು, ಕಸ್ಟಮರ್ಸ್ ಆಗಿರ್ಬೋದು, ಡೈರೆಕ್ಟಾಗಿ ನಿಮ್ಮ ಔಟ್ಲೆಟ್ಗೆ ಬಂದು ಡೈರೆಕ್ಟಾಗಿ ಮ್ಯಾಟ್ರಸ್ ನೋಡಿ, ನನಗೆ ಇಷ್ಟ ಆಯಿತು, ನಾನು ಡೈರೆಕ್ಟಾಗಿ ಈಗಲೇ ತಗೊಳ್ತೀನಿ, ನನಗೆ ಪ್ರೆಸೆಂಟ್ ನನ್ನ ಕಣ್ಣು ಮುಂದೆನೇ ಮಾಡಿಕೊಟ್ಟು ಮ್ಯಾಟ್ರಸ್ ಮಾಡಿಕೊಡ್ತೀರಾ ಅಂದರೆ ನೀವು ಮಾಡಿಕೊಡ್ತೀರಾ ಸರ್?
ಹೌದು ಸರ್, ಖಂಡಿತವಾಗ್ಲೂ ಮಾಡಿಕೊಡ್ತೀವಿ. ಯಾಕೆಂದರೆ ನಮ್ಮ factory Bangalore manufacturing based company ಆಗಿರೋದ್ರಿಂದ ಕಸ್ಟಮರ್ ಮುಂದೆನೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಕೊಡ್ತೀವಿ. ಇವಾಗ ಸ್ವಲ್ಪ ಕಸ್ಟಮರ್ಗೆ ಒಬ್ಬೊಬ್ಬರಿಗೆ ಟ್ರಸ್ಟ್ ಇರೋದಿಲ್ಲ.
ಹಾಂ,
ಸೊ ಅಂಥವ್ರಿಗೆ ಅವರು ಕಣ್ಮುಂದೆನೇ ನಿಲ್ಲಿಸ್ಕೊಂಡು ಅಲ್ಲೇ 1 ಅವರಲ್ಲಿ ಮ್ಯಾಟ್ರೆಸ್ ಮಾಡಿಸ್ಕೊಡ್ತೀವಿ. ಈ ಥರ ಆಪ್ಷನ್ನು ಯಾವ ಮ್ಯಾಟ್ರೆಸ್ ಇಂಡಸ್ಟ್ರಿಯಲ್ಲಿ ಇಲ್ಲ ಅಂತ ಅನ್ಕೊತೀನಿ ನನಗೆ ತಿಳಿದಿರೋ ಮಟ್ಟಕ್ಕೆ. ಕಂಪ್ನಿಯಲ್ಲಿ ಅದು ಕೂಡ ಒಂದು ಆಪ್ಷನ್ ಇದೆ. ಕಸ್ಟಮರ್ಗೆ ಸಮಾಧಾನ ಆಗಬೇಕು ನಮ್ಮಿಂದ ಮ್ಯಾಟ್ರೆಸ್ ತೊಗೊಂಡ್ರೆ. ಸೊ ಒಬ್ಬೊಬ್ಬರಿಗೆ ನಂಬಿಕೆ ಇರೋದಿಲ್ಲ, ಅಂಥವ್ರಿಗೆ ಕಣ್ಮುಂದೆನೇ ಅವ್ರನ್ನೇ ಅಲ್ಲೇ ನಿಲ್ಸ್ಕೊಂಡು ಅವ್ರ ಕಣ್ಮುಂದೆನೇ ಯಾವ ಮೆಟೀರಿಯಲ್ ಹಾಕಬೇಕು ಆ ಮೆಟೀರಿಯಲ್ ಹಾಕ್ಬಿಟ್ಟು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಕೊಡ್ತೀವಿ.
ಹೌದು ಸರ್.
ಕಣ್ಮುಂದೆನೂ ಮಾಡ್ಕೊಡ್ತೀವಿ.
ನಿಂದ ಕೊಡ್ತಿರೋದು.
ಇನ್ ಕೇಸ್ ಇಲ್ಲಿಗೆ ಬರೋಕ್ಕಾಗಿಲ್ಲ ಅಂತ ಅಂದರೆ ಕಸ್ಟಮರ್ ಬೇಕಿರೋ ಒಂದು ವೀಡಿಯೋ ಕ್ಲಿಪ್ ಕೇಳಿದರೆ ವೀಡಿಯೋ ಕೂಡ ಕೊಡ್ತೀವಿ. ಎಲ್ಲ ಥರ ಆಪ್ಷನ್ ಇದೆ sir.
ಓಕೆ
End of the moment customer ಸಮಾಧಾನ ಆಗಬೇಕು ಮ್ಯಾಟ್ರೆಸ್ ತೊಗೊಂಡಿರೋದು, ನಮ್ಮದು ಮೇನ್ ಇಂಟೆನ್ಷನ್ನೇ ಅದು.
Okay sir.
ನಮ್ಮಲ್ಲಿ ಮ್ಯಾಟ್ರೆಸ್ ಅಲ್ದಲೇ pillows, folding bed, travel kit ಎಲ್ಲ ಕೂಡ ಅವೈಲೇಬಲ್ ಇರುತ್ತೆ ಸರ್.
Okay,
ಯಾವ್ದು ಬೇಕಿರೋ ಪರ್ಚೇಸ್ ಮಾಡ್ಬೋದು. ಫೋಲ್ಡಿಂಗ್ ಬೆಡ್ಡು, ಟ್ರಾವೆಲ್ ಕಿಟ್ ಕೂಡ ಕಸ್ಟಮೈಸ್ ಸೈಜ್ ಮಾಡಿಕೊಡ್ತೀವಿ, ಅದು ಆಪ್ಷನ್ ಇದೆ.
ಅಂದರೆ ಎಕ್ಸಾಂಪಲ್ ಎಲ್ಲಾರ ಟೂರ್ ಹೋಗ್ತಿರೋದಾಗಿರ್ಬೋದು, ಇಲ್ಲ ಕಾರಲ್ಲಿ ಎಕ್ಸಾಂಪಲ್ ಎಲ್ಲಿಗಾರ ಹೋಗ್ತಿರೋದಾಗಿರ್ಬೋದು, ಆ ಟೈಮಲ್ಲಿ ಮಂಗಕ್ಕೆ ಕಸ್ಟಮೈಸ್ ಕೂಡ ಬೆಡ್ ಕೂಡ ಸಿಗುತ್ತೆ.
ಹೌದು, ಅದು ಕೂಡ ಸಿಗುತ್ತೆ.
Okay okay sir. Madam, sir ಇದುವರೆಗೂ ಮ್ಯಾಟ್ರಸ್ ಬಗ್ಗೆ ತಿಳಿಸ್ಕೊಟ್ರು. ಮೇಡಮ್, ಈಗ ಬುಕ್ಕಿಂಗ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಮೇಡಮ್.
ಇಷ್ಟೊತ್ತವರೆಗೂ ಮ್ಯಾಟ್ರೆಸ್ಗಳು ಯಾವ್ಯಾವ ರೀತಿ ಇದೆ ಅನ್ನೋದನ್ನು ಕಂಪ್ಲೀಟಾಗಿ ಡೀಟೇಲ್ಸ್ಗಳನ್ನ ನೋಡಿದ್ರಿ. ಇನ್ನು ಆರ್ಡರ್ ಪ್ರೊಸೆಸ್ ಅಂತ ಬಂದಾಗ ನಮ್ಮದೇ ಆದಂಥ ಎಕ್ಸ್ಪೀರಿಯನ್ಸ್ ಸೆಂಟರ್ ಕೂಡ ಇದೆ. ಅದು ಬಂದು Peenya second stage Thigalarapalya main ರೋಡಲ್ಲಿ ಇರುತ್ತೆ. ನೀವು ಇಲ್ಲಿ ಬಂದರೆ ಮ್ಯಾಟ್ರೆಸ್ಗಳನ್ನ ಎಕ್ಸ್ಪೀರಿಯನ್ಸ್ ಮಾಡಿ ಕೂಡ ಮ್ಯಾಟ್ರೆಸ್ಗಳನ್ನ ಬೈ ಮಾಡ್ಬೋದು. ಆ್ಯಂಡ್ ಆನ್ಲೈನಲ್ಲಿ ಕೂಡ ನಮ್ಮ ವೆಬ್ಸೈಟ್ ಇದೆ, www.neendmattress.com ಅಂತ ಹೇಳಿ ನೀವು ಅಲ್ಲಿ ಕೂಡ ಆರ್ಡರ್ಗಳನ್ನ ಮಾಡ್ಬೋದು. ಆ್ಯಂಡ್ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗಳಿಗೆ ಕಾಲ್ ಮಾಡ್ಬೋದು. ನಿಮ್ಗೆ ಏನೇ ಡೌಟ್ ಇದ್ರೂ ಆ ನಂಬರಿಗೆ ಕಾಲ್ ಮಾಡಿದ್ರೆ ಕಂಪ್ಲೀಟ್ ನಿಮಗೆ ಡೀಟೇಲ್ಸ್ಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿಕೊಡ್ತಾರೆ.
ಮೇಡಮ್, ಇಷ್ಟು ಗಂಟೆ ಇನ್ಫಾರ್ಮೇಷನ್ ತಿಳಿಸ್ಕೊಡೋದಕ್ಕಾಗಿ ಧನ್ಯವಾದಗಳು madam.
Okay sir, thank you.